Aasare TV ಎಲ್ಲ ವೀಕ್ಷಕರಿಗೆ ಕರ್ತನ ನಾಮ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೌದು ಪ್ರಿಯ ವೀಕ್ಷಕರೇ, ಕಳೆದ ಹಲವಾರು ಸಂಚಿಕೆಗಳಲ್ಲಿ ಈ ಒಂದು ಕರ್ತನ ನಾಮದ ಅತಿಶಯಗಳ ಬಗ್ಗೆ ನಾವು ತಿಳಿತಾ ಬಂದಿದ್ದೇವೆ. ಹೌದು ಪ್ರಿಯರೇ, ಈ ಒಂದು ಆ ಒಂದು ಕರ್ತನ ನಾಮದ ಒಂದು ವಿಶೇಷತೆ ಬಗ್ಗೆ ತಿಳ್ಕೊಳ್ಳುವಾಗ ನಮಗೂ ಬಹಳ ಒಂದು ಸಂತೋಷ ಆಗ್ತದೆ. ಯಾಕೆಂದರೆ ಇದು ಇಂಥ ಒಂದು ದೇವರನ್ನು ನಾವು ಆರಾಧಿಸ್ತಾ ಇದ್ದೇವಲ್ಲ, ಇಂಥ ಒಂದು ದೇವರ ಒಂದು ನಾಮವನ್ನು ಎತ್ತಿಕೊಂಡು ನಾವು ಆರಾಧನೆ ಮಾಡ್ತಾ ಇದ್ದೇವಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಇಂದು ಕೂಡ ನಮ್ಮ ಮಧ್ಯದಲ್ಲಿ ಈ ಒಂದು ಕರ್ತನ ನಾಮದ ಅತಿಶಯಗಳ ಬಗ್ಗೆ ವಿವಿಧ ವಿವಿಧ ಆತನ ಆ ನಾಮ ಯಾವ ರೀತಿಯ ಆ ಹೆಸರಿಂದ ಅದು ಕರೀತಾರೆ, ಯಾಕೆಗಾಗಿ ಆ ಒಂದು ಹೆಸರುಗಳು ಆತನಿಗೆ ಬಂದಿದೆ, ಅದರ ವಿಶೇಷತೆ ಏನು, ಅದರಿಂದ ನಮಗೆ ಆಗುವಂಥ ಲಾಭವೇನೆಂಬುದಾಗಿ ನಾವು ತಿಳ್ಕೊಳ್ಳೋದಕ್ಕೆ ನಮ್ಮ ಮಧ್ಯದಲ್ಲಿದ್ದಾರೆ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಇರುತ್ತಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಹಾಗೂ Aasare ಟಿವಿಯಾಗಿ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor ನಿಮಗೆ.
Praise Lord, praise Lord.
Pastor, ಅನೇಕ ಸಂಚಿಕೆಗಳು ನಾವು ಕರ್ತನ ನಾಮದ ವಿವಿಧ ನಾಮಗಳ ಬಗ್ಗೆ ಕಲಿತಾ ಬಂದಿದ್ದೇವೆ. ಒಂದು ಆಶೀರ್ವಾದದಾಯಕವಾಗಿರುವಂಥ ಒಂದು ಪ್ರೋಗ್ರಾಮ್ ಆಗಿದೆ. ಪಾಸ್ಟರ್, ಈ ದಿನದಲ್ಲಿ ನೀವು ಯಾವ ಒಂದು ವಿಷಯ ಬಗ್ಗೆ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಕರ್ತನ ನಾಮಕ್ಕೆ ನಾನು ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಾವು ಈ ದಿನಗಳಲ್ಲಿ ನಾವು ಕರ್ತನ ನಾಮ ಎಂಬಂಥ ಈ ಸಂಗತಿಯನ್ನು ಅಥವಾ ಈ ಒಂದು ಸಬ್ಜೆಕ್ಟನ್ನು ಕಲಿತಾ ಬಂದಿದ್ದೇವೆ. ಈಗಾಗಲೇ ಹಳೆಯ ಒಡಂಬಡಿಕೆಯಲ್ಲಿ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಇರುವಂಥ ಅನೇಕ ನಾಮಾತಿಶಯಗಳ ಬಗ್ಗೆ ನಾವು ಧ್ಯಾನ ಮಾಡಿದ್ದೇವೆ, ಕಲಿತಿದ್ದೇವೆ. ಇವತ್ತು ಕೂಡ ಬಹಳ ಮುಖ್ಯವಾಗಿ ಇರುವಂಥ ಒಂದು ನಾಮದ ಬಗ್ಗೆ ನಾವು ಕಲಿಯುವಂಥವರಾಗಿರೋಣ. ಅಥವಾ ಅದು ದೇವರ ಒಂದು ಈ ಲೋಕದಲ್ಲಿ ಮಾಡುವಂಥ ಕಾರ್ಯಕ್ಕೆ ಸಂಬಂಧಪಟ್ಟಂಥ, ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಮನುಷ್ಯರೊಂದಿಗೆ ಆತನ ಒಂದು ಕಾಂಟ್ಯಾಕ್ಟ್ ಅಥವಾ ವ್ಯವಹಾರಕ್ಕೆ ತಕ್ಕ ಹಾಗೆ ಇರುವಂಥ ನಾಮಗಳಾಗಿದ್ದಾವೆ. ಹಾಗಾಗಿ ಇವತ್ತು ನಾವು ಅಪೊಸ್ತಲ ಕೃತ್ಯಗಳು 4ನೇ ಅಧ್ಯಾಯ ಅದರ 29 ಮತ್ತು 30ನೇ ವಾಕ್ಯವನ್ನು ಓದಿಕೊಂಡು ಅದರಲ್ಲಿ ಒಂದು ನಾಮದ ಬಗ್ಗೆ ಬರೆಯಲಾಗಿದೆ. ಆ ನಾಮವನ್ನು ನಾವು ಧ್ಯಾನಕ್ಕಾಗಿ ತೆಗೆದುಕೊಳ್ಳುವಂಥವರಾಗಿರೋಣ.
ಕರ್ತನೆ, ಈಗ ನೀನು ಅವರ ಬೆದರಿಸುಗಳನ್ನು ನೋಡಿ ನಿನ್ನ ಪವಿತ್ರ ಸೇವಕನಾದ ಯೇಸುವಿನ ಹೆಸರಿನ ಮೂಲಕವಾಗಿ ರೋಗ ಪರಿಹಾರವು ಸೂಚಕಾರ್ಯಗಳು ಅದ್ಭುತ ಕಾರ್ಯಗಳು ಉಂಟಾಗುವಂತೆ ನಿನ್ನ ಕೈ ಚಾಚುತ್ತಿರುವಲ್ಲಿ ನಿನ್ನ ದಾಸರು ನಿನ್ನ ವಾಕ್ಯವನ್ನು ಧೈರ್ಯದಿಂದ ಹೇಳುವ ಹಾಗೆ ಅನುಗ್ರಹಿಸು ಅಂದರು.
ದೇವರಿಗೆ ಮಹಿಮೆಯಾಗಲಿ. ಇಲ್ಲಿ ನೋಡ್ತೇವೆ, ನಿನ್ನ ಪವಿತ್ರ ಸೇವಕನಾದ ಯೇಸುವಿನ ಹೆಸರಿನ ಮೂಲಕವಾಗಿ. ಇಲ್ಲಿ ಪವಿತ್ರ ಸೇವಕನಾದ ಯೇಸು ಅನ್ನುವಂಥದ್ದು ಹೊಸ ಒಡಂಬಡಿಕೆಯಲ್ಲಿ ಬಂದಾಗ ಆ ದೇವಕುಮಾರನಿಗೆ ಈ ಲೋಕದಲ್ಲಿ ತಾನು ಮಾಡತಕ್ಕಂಥ ಸೇವೆಗೆ ಸಂಬಂಧಪಟ್ಟಂಥ ಒಂದು ನಾಮವನ್ನು ಕೊಡಲಾಗಿದ್ದು. ಕ್ರಿಸ್ತ ಅನ್ನುವಂಥದ್ದು ಅನಾದಿಯಾಗಿ ಇದ್ದಂಥ ನಾಮ. ಅನಾದಿ ಅಂದರೆ ಆದಿ ಇಲ್ಲ, ಅದಕ್ಕೆ ಅನಾದಿಯಾಗಿದ್ದದ್ದು. ಯೇಸು ಅನ್ನುವಂಥದ್ದು ಭೂಮಿಯಲ್ಲಿ ಬಂದಾಗ ಕೊಡಲ್ಪಟ್ಟಂಥ ಒಂದು ಸೇವೆಗೆ ಸಂಬಂಧಪಟ್ಟಂಥ ನಾಮ. ಮನುಷ್ಯನಾಗಿ ಬಂದಂಥ ಕರ್ತನಿಗೆ ಕೊಡಲ್ಪಟ್ಟಂಥ, ಕ್ರಿಸ್ತನಿಗೆ ಕೊಡಲ್ಪಟ್ಟಂಥ ನಾಮ ಯೇಸು. ಹಾಗಾದರೆ ಈ ಯೇಸುವಿಗೆ ಮತ್ತೊಂದು ಹೆಸರು ಕೂಡ ಉಂಟು, ಪವಿತ್ರ ಸೇವಕನು ಎಂಬುದಾಗಿ. ಹಾಗಾದರೆ ಇದು ಹೆಸರು ಹೌದಾ ಅಲ್ವಾ ಎಂಬುದಾಗಿ ಕೆಲವೊಮ್ಮೆ ಕನ್ಫ್ಯೂಷನ್ ಆಗ್ತದೆ. ಇದನ್ನು ನಾವು ಹಳೆ ಮತ್ತು ಹೊಸ ಒಡಂಬಡಿಕೆ ಬೇರೆ ಬೇರೆ ವಾಕ್ಯಗಳನ್ನು ನಾವು ಕೂಡಿಸಿ ನಾವು ಕಲಿಯುವಾಗ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಮತ್ತು ಕೆಲವೊಬ್ಬರಿಗೆ ಡೌಟ್ ಬರ್ತದೆ, ದೇವರು ಹೇಗೆ ಸೇವಕನಾದನು ಎಂಬುದಾಗಿ. ದೇವರು ಹೇಗೆ ಸೇವಕನಾದನು, ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಸ್ವಾಮಿ ನಮಗೆ ಯೋಹಾನ ಸುವಾರ್ತೆ 13ನೇ ಅಧ್ಯಾಯದಲ್ಲಿ ತಾನು ಇನ್ನು ಈ ಲೋಕದಿಂದ ಹೊರಟು ಹೋಗತಕ್ಕಂಥ ಸಮಯ ಹತ್ತಿರ ಬಂದಿದೆ ಎಂಬುದನ್ನು ತಿಳಿದುಕೊಂಡಾಗ ಅವ್ರೇನು ಮಾಡ್ತಾ ಇದ್ದಾರೆ ಅಂತೇಳಿದರೆ, ಅವರು ಎದ್ದು ತಮ್ಮ ನಡುವನ್ನು ಕಟ್ಟಿಕೊಂಡು ತನ್ನ ಶಿಷ್ಯರ ಕಾಲುಗಳನ್ನು ತೊಳಿತಾ ಇದ್ದಾರೆ. ಶಿಷ್ಯರ ಕಾಲುಗಳನ್ನು ತೊಳಿತಾ ಇದ್ದಾರೆ. ಈಗ ಪೇತ್ರನ ಹತ್ರ ಬಂದಂಥ ಸಮಯದಲ್ಲಿ ಪೇತ್ರ ಹೇಳ್ತಾನೆ, ಸ್ವಾಮಿ ಯಾವತ್ತೂ ನನ್ನ ಕಾಲನ್ನು ತೊಳೆಯುವುದು ಅದು ಸಾಧ್ಯವೇ ಇಲ್ಲ. ಯಾಕಂದರೆ ಅವನೇನು ವಿಚಾರ ಮಾಡ್ತಾನೆ, ಇಂಥ ಮಹಾನ್ ಗುರು ಈ ಅಲ್ಪನಾಗಿರೋ ನನ್ನ ಕಾಲುಗಳನ್ನು ತೊಳೆಯೋದು ಎಂಬುದಾಗಿ. ಆದರೆ ಯೇಸು ಸ್ವಾಮಿ ಅದರ ಅರ್ಥವನ್ನು ಹೇಳ್ತಾರೆ. ಸ್ನಾನ ಮಾಡಿಕೊಂಡವನಿಗೆ ಅಂದರೆ ನಾನು ನಿನ್ನನ್ನು ತೊಳೆಯದಿದ್ದರೆ ನನ್ನಲ್ಲಿ ನಿನಗೆ ಪಾಲು ಇಲ್ಲ.
ಇಲ್ಲ.
ಆಗ ಆತ ಹೇಳ್ತಾನೆ, ಪೂರ್ತಿ ತೊಳೆ ಸ್ವಾಮಿ, ಹೇಗೂ ನನಗೆ ನಿನ್ನಲ್ಲಿ ಪಾಲು ಬೇಕೇ ಬೇಕು. ಆಗ ಯೇಸು ಸ್ವಾಮಿ ಹೇಳ್ತಾರೆ, ಸ್ನಾನ ಮಾಡಿಕೊಂಡವನಿಗೆ ಕಾಲು ಮಾತ್ರ ತೊಳೆದರೆ ಸಾಕು ಎಂಬುದಾಗಿ. ಈಗ ಮುಂದೆ ನಮಗೆ 13ನೇ ಅಧ್ಯಾಯ ಯೋಹಾನನ ಸುವಾರ್ತೆ 13ನೇ ವಾಕ್ಯದಲ್ಲಿ ನಾವು 13 ಮತ್ತು 14ನೇ ವಾಕ್ಯವನ್ನು ಓದುವಾಗ ಅಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡೋಣ.
ನಾನು ನಿಮಗೆ ಮಾಡಿದ್ದು ಏನೆಂದು ಗೊತ್ತಾಯಿತು. ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ. ನೀವು ಕರೆಯುವುದು ಸರಿ, ನಾನು ಅಂಥವನೇ ಹೌದು. ಕರ್ತನು ಗುರುವೂ ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರಾಗಿದ್ದೀರಿ.
ನೋಡಿ, ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಕರ್ತನು ಗುರುವೂ ಆಗಿರೋ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಕೂಡ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರಾಗಿದ್ದೀರಿ. ಕರ್ತನಾಗಿರುವ ಗುರುವಾಗಿರುವ ನಾನೇ ನಿಮ್ಮ ಕಾಲುಗಳನ್ನು ತೊಳೆದಿದ್ದೇನೆ, ಹಾಗಾದರೆ ನೀವು ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರು ಹಾಗೆ ಆಗಿರ್ರಿ. ಅಥವಾ ಕಾಲನ್ನು ತೊಳೆಯುವುದಕ್ಕೂ ಕಾಲನ್ನು ಹಿಡಿಯುವುದಕ್ಕೂ ಅಥವಾ ಕಾಲಿನ ಮಟ್ಟಕ್ಕೆ ನಮ್ಮನ್ನು ತಗ್ಗಿಸ್ಕೊಳ್ಳಿಕ್ಕೆ ಸಿದ್ಧರಾಗಬೇಕು ಎಂಬುದು. ನೋಡಿ, ಆತ ಅತ್ಯುನ್ನತನಾದಂಥ ದೇವರು ಮನುಷ್ಯನಾಗಿ ಲೋಕಕ್ಕೆ ಬಂದನು. ಮನುಷ್ಯನಾಗಿ ಅದನ್ನೇ ನಮಗೆ ಫಿಲಿಪ್ಪಿ ಪತ್ರಿಕೆ 2ನೇ ಅಧ್ಯಾಯ 5ರಿಂದ ಮುಂದೆ ಓದ್ತೇವೆ. ಕ್ರಿಸ್ತನ ಮನಸ್ಸು ನಿಮ್ಮಲ್ಲಿ ಇರಲಿ ಅಂತ ಹೇಳಿಕೊಂಡು ಮುಂದೆ ಆತನ ಮನಸ್ಸು ಎಂಥದ್ದು ಅಂದರೆ, ಆತ ದೇವರಾಗಿದ್ದರೂ ತಂದೆಯಾದ ದೇವರಿಗೆ ಅಥವಾ ದೇವರಿಗೆ ಸರಿಸಮಾನನು ಎಂಬಂಥ ಪದವಿಯನ್ನು ಬಿಡಲೊಲ್ಲೇನು ಎಂದು ಎಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನಾಗಿ ಲೋಕಕ್ಕೆ ಬಂದನು, ದಾಸನ ರೂಪದಲ್ಲಿ ಬಂದನು. ನೋಡಿ, ಆ ವಾಕ್ಯವನ್ನು ಕೂಡ ನೋಡ್ಕೊಳ್ಳುವಾಗ ನಮಗಿದು ಇನ್ನಷ್ಟು ಚೆನ್ನಾಗಿ ಚೆನ್ನಾಗಿ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಫಿಲಿಪ್ಪಿ ಪತ್ರಿಕೆ ಅದರ 2ನೇ ಅಧ್ಯಾಯ 5ರಿಂದ ಮುಂದಕ್ಕೆ ಓದಿಕೊಳ್ಳುವಾಗ
ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು.
ನೋಡಿ, ಇಲ್ಲಿ ದಾಸನ ರೂಪವನ್ನು, ಅಲ್ಲಿ ನಾವೇನು ನೋಡಿದ್ದೇವೆ? ಪವಿತ್ರ ಸೇವಕನು. ಈಗ ಇವರು ಹೇಗೆ ಬಂದಿದ್ದಾರೆ? ದೇವರು ಅನ್ನುವಂಥದ್ದು ದೇವರು, ಆದರೆ ಆ ದೇವರು ಏನು ಮಾಡಿದ್ದಾರೆ? ಈಗ ದಾಸನ ರೂಪವನ್ನು ಧರಿಸಿ ಬಂದಿದ್ದಾರೆ. ದೇವರ ನಾಮದ ಬಗ್ಗೆ ನಾವು ಕಲಿತಾ ಬಂದಿದ್ದೇವೆ. ಆತ ಬೇರೆ ಬೇರೆ ಕಾಲಗಳಲ್ಲಿ ಸಂದರ್ಭಕ್ಕೆ ತಕ್ಕ ಹಾಗೆ ತಾನು ಮನುಷ್ಯರೊಂದಿಗೆ ಮಾಡುವಂಥ, ಮನುಷ್ಯರ ಮಧ್ಯದಲ್ಲಿ ಮಾಡುವಂಥ ಕಾರ್ಯಗಳಿಗೆ ತಕ್ಕ ಹಾಗೆ ತನ್ನ ನಾಮವನ್ನು ಪ್ರಕಟಿಸಿದ್ದಾರೆ. ನಾವು ಪ್ರಾರಂಭದಲ್ಲಿ ನೋಡಿದ್ದೇವೆ ಎಲೋಹಿಮ್ ಅಥವಾ ಎಲೋಹಿಮ್, ಇನ್ನು ಎಲ್ ಶಡಾಯ್ ಸರ್ವಶಕ್ತರು. ಇನ್ನು ಅಂದರೆ ಎಲ್ ಶಡಾಯ್ ಅಂತ ಅಬ್ರಹಾಮನಿಗೆ ಹೇಳಲಿಕ್ಕೆ ಕಾರಣ ನಾನು ಸರ್ವಶಕ್ತನು, ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತ, ಆತ ಎಲ್ಲ ಮಾಡಲಿಕ್ಕೆ ಆಗುವಂಥವನು. ನಂತರ ಮೋಶೆ ಕೇಳ್ತಾನೆ, ಸ್ವಾಮಿ ನಿನ್ನ ನಾಮ ನಿನ್ನ ನಾಮ ಏನು, ಹೆಸರೇನು? ದೇವರು ಹೇಳ್ತಾರೆ ಯೆಹೋವ. ಇನ್ನು ಅದರ ಬಗ್ಗೆ ಯೆಹೋವ ನಾಮದೊಂದಿಗೆ ಸೇರಿರುವಂಥ ಅವರ ಆ ಕ್ರಿಯಾನಾಮಗಳು ಅಥವಾ ಅವರ ಕ್ರಿಯೆಗಳಿಗೆ ಕಾರ್ಯಗಳಿಗೆ ತಕ್ಕಂಥ ಬೇರೆ ಬೇರೆ ನಾಮಗಳನ್ನು ನೋಡಿದ್ದೇವೆ. ನೀನು ಹೊಸ ಒಡಂಬಡಿಕೆಗೆ ಬಂದಾಗ ಅವರು ಯೇಸು ಅಂತ ಗುರುತಿಸ್ತಾರೆ. ಯಾಕಂದರೆ ಪಾಪ ಪರಿಹಾರಕನು ಎಂಬುದು. ಕ್ರಿಸ್ತನು ಅಂದರೆ ಅಭಿಷಿಕ್ತನು, ಯುಗದ ಸಮಾಪ್ತಿ ಅಥವಾ ಯುಗದ ಅಥವಾ ಲೋಕದ ಏನಂತ ಹೇಳ್ಬೋದು, ಲೋಕದ ಉತ್ಪತ್ತಿಗಿಂತ ಮೊದಲೇ ನಮಗಾಗಿ ಅವರು ಅಭಿಷೇಕಿಸಲ್ಪಟ್ಟಿದ್ದರು. ಅದಕ್ಕೆ ನೋಡಿ, ಲೋಕದ ಉತ್ಪತ್ತಿಗಿಂತ ಅಥವಾ ಜಗತ್ತಿನ ಉತ್ಪತ್ತಿಗಿಂತ ಮೊದಲೇ ನಮಗಾಗಿ ವಧಿತನಾದ ಕುರಿಯಾದಾತನು ಎಂಬುದಾಗಿ. ಹಾಗಾಗಿ ಅವನು ಕ್ರಿಸ್ತನು ಎಂಬುದಾಗಿ, ಅಭಿಷಿಕ್ತನು ಎಂಬುದಾಗಿ. ಹಾಗೆ ಇಲ್ಲಿ ನಾವು ನೋಡ್ತೇವೆ, ಆ ಪವಿತ್ರನಾದಂಥ ದೇವರು ಈಗ ದಾಸನಾಗಿ ಲೋಕಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಅಲ್ಲಿ ನೋಡ್ತೇವೆ, ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಈಗ ನೋಡಿ, ಅವರು ಬಂದಿದ್ದೇ ಹುಟ್ಟಿದ್ದೇ ಸಾಯೋದಕ್ಕೋಸ್ಕರ. ನಮ್ಮಲ್ಲಿ ಯಾರೂ ಕೂಡ ಹುಟ್ಟುವುದು ಸಾಯೋದಕ್ಕಾಗಿ ಅಲ್ಲ, ನಾವು ಜೀವಿಸೋದಕ್ಕಾಗಿ ಹುಟ್ಟುತ್ತೇವೆ. ಆದರೆ ಅವರು ಹುಟ್ಟಿದಂಥ ಉದ್ದೇಶ, ಅವರಲ್ಲಿ ಮರಣ ಇಲ್ಲ, ಅವ್ರಿಗೆ ಇನ್ನೂ ಹುಟ್ಟತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಅವರು ಹುಟ್ಟಿದ್ದೇ ನಮಗೋಸ್ಕರ ಸಾಯಬೇಕು ಎಂಬ ಕಾರಣಕ್ಕಾಗಿ. ತನ್ನ ಮರಣದಿಂದಲೇ ಮರಣಾಧಿಕಾರಿಯಾದ ಸೈತಾನನ್ನು ಸೋಲಿಸಿ ಜೀವನ ಪರ್ಯಂತ ಮರಣ ಭಯದಲ್ಲಿದ್ದಂಥ ನಮಗೆ ಬಿಡುಗಡೆ ಕೊಡಬೇಕು, ಅದಕ್ಕಾಗಿ ಅವರು ಹುಟ್ಟಿದ್ದು. ಹಾಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಮರಣವನ್ನು ಅಂದರೆ ಶಿಲುಬೆಯ ಮರಣವನ್ನಾದರೂ ಅನುಭವಿಸುವಷ್ಟರ ಮಟ್ಟಿಗೆ ತನ್ನನ್ನು ತಗ್ಗಿಸಿಕೊಂಡರು. ಆ ಕಾಲದಲ್ಲಿ ಮರಣ ಶಿಕ್ಷೆ ಅನ್ನುವಂಥದ್ದು ಯಾರಿಗೆ ಸಿಗ್ತಾ ಇತ್ತು ಅಂತ ಹೇಳಿದರೆ, ತಪ್ಪು ಮಾಡುವಂಥ ಎಲ್ಲರಿಗೂ ಸಿಗ್ತಿ, ಇವತ್ತು ಕೂಡ ಕಾಯ್ದೆ ಪ್ರಕಾರ ಹಾಗೆ. ಆದರೆ ಶಿಲುಬೆ ಮರಣ ಯಾರಿಗೆ ಸಿಗ್ತಾ ಇತ್ತು ಅಂತ ಹೇಳಿದರೆ, ದಾಸರುಗಳಿಗೆ, ಗುಲಾಮರಿಗೆ ಕೊಡ್ತಾಯಿದ್ರು.
ಶಿಲುಬೆ ಮರಣವನ್ನು ದಾಸರುಗಳಿಗೆ, ಗುಲಾಮರಿಗೆ, ಆ ಕಾಲದಲ್ಲಿ ಯೇಸು ಸ್ವಾಮಿಯನ್ನು ಶಿಲುಬೆ ಹಾಕಿದಂಥ ಕಾಲದಲ್ಲಿ ಈ ರೀತಿಯಾಗಿ ನಾವು ನೋಡ್ತೇವೆ. ಸಾಧಾರಣವಾಗಿ ಶಿಲುಬೆಗೆ ಹಾಕುವಂಥದ್ದು ಒಬ್ಬ ಫ್ರೀ ಸಿಟಿಸನ್ ಅಥವಾ ಸ್ವತಂತ್ರ ಒಬ್ಬ ನಾಗರಿಕನಿಗೆ ತಪ್ಪು ಮಾಡಿದರೆ ಅವನಿಗೆ ಬೇರೆ ಶಿಕ್ಷೆಗಳು ಕೊಡ್ತಾಯಿದ್ರು. ಆದರೆ ಶಿಲುಬೆ ಮರಣ ಅನ್ನುವಂಥದ್ದು ಹೀನ ಮರಣ, ಅತ್ಯಂತ ಅಪಮಾನದ ಮರಣ. ಆ ಮರಣವನ್ನು ಕೇವಲ ದಾಸರುಗಳಿಗೆ, ಬೆಲೆ ಇಲ್ಲದವರಿಗೆ ಕೊಡುವಂಥದ್ದು, ಮರ್ಯಾದೆ ಇಲ್ಲದವರಿಗೆ. ನೋಡಿ, ಯೇಸು ಸ್ವಾಮಿಯನ್ನು ಒಂದು ದಾಸನ ಹಾಗೆ ಮಾರಲಾಯಿತು. ಈ ಇಸ್ಕರಿಯೋತ ಯೂದ 30 ಬೆಳ್ಳಿಕಾಸಿಗೆ ಮಾರ್ತಾನೆ. ಆ ಕಾಲದಲ್ಲಿ 30 ಬೆಳ್ಳಿಕಾಸಿನ ಒಬ್ಬ ಮನುಷ್ಯನನ್ನು ಮಾರಿದರು ಅಂತ ಹೇಳಿದರೆ ಅದು ಒಬ್ಬ ಗುಲಾಮನ ರೇಟ್, ಒಬ್ಬ ದಾಸನ ರೇಟ್. ಈಗ ಒಬ್ಬ ಗುಲಾಮನನ್ನು ಮಾರುವ ಥರ ಯೇಸು ಸ್ವಾಮಿಗೆ 30 ಬೆಳ್ಳಿ ಕಾಸಿಗೆ ಆತ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಹಿಡಿದು ಕೊಡ್ತೇನೆ ಅಂತ ಹೇಳ್ತಾನೆ. ಅದು ಮಾರಾಟಕ್ಕೆ ಸಮಾನ ಆಯಿತು, ಅಂದರೆ ಗುಲಾಮನ ಬೆಲೆ. ಈಗ ಅವರು ಶಿಲುಬೆಯಲ್ಲಿ ಮರಣ ಹೊಂದ್ತಾ ಇದ್ದಾರೆ. ಅದು ಕೂಡ ಯಾವುದು ಅಂತೇಳಿದರೆ ಒಬ್ಬ ಗುಲಾಮನಿಗೆ ಕೊಡುವಂಥ ಮರಣ, ಅದು ಕೂಡ ಒಬ್ಬ ಗುಲಾಮನಿಗೆ ಕೊಡತಕ್ಕಂಥ ಮರಣ. ಹಾಗೆ ನಾವು ನೋಡುವಾಗ ಆತ ದೇವರು ಈಗ ದಾಸನ ರೂಪ ಧರಿಸಿ ಭೂಮಿಗೆ ಬಂದರು. ಇಲ್ಲಿ ಭೂಮಿಯಲ್ಲಿ ದಾಸನ ರೂಪ ಅಥವಾ ಒಬ್ಬ ಮನುಷ್ಯನಾಗಿ ಈ ಲೋಕದಲ್ಲಿ ಬಂದು ದಾಸನ ರೂಪದಲ್ಲಿ ಬಂದು ನಂತರ ಅವರು ಏನು ಮಾಡ್ತಾ ಇದ್ದಾರೆ, ದಾಸನ ಹಾಗೆ ತನ್ನ ಶಿಷ್ಯರ ಮಧ್ಯದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ನೋಡಿ, ಅದಕ್ಕೆ ಯೇಸು ಸ್ವಾಮಿ ಒಂದ್ಸಲ ಹೇಳ್ತಾ ಇದ್ದಾರೆ, ಮನುಷ್ಯ ಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರಿಗಾಗಿ ತನ್ನ ಪ್ರಾಣವನ್ನು ಕೊಡುವುದಕ್ಕಾಗಿ ಬಂದಿದ್ದಾನೆ.
ಮಾಡುವುದಕ್ಕೂ
ಸೇವೆ ಮಾಡಿಸ್ಕೊಳ್ಳಿಕ್ಕೆ ಬರಲಿಲ್ಲ. ಇವತ್ತೆಲ್ಲ ನಾವು ನೋಡುವಂಥದ್ದು ಸೇವೆ ಮಾಡಿಸಿಕೊಳ್ಳುವುದು, ಚಪ್ಪಲಿ ಕೂಡ ಹೊರಸ್ತಾರೆ. ಆದರೆ ಯೇಸು ಸ್ವಾಮಿ ಸೇವೆ ಮಾಡುವುದಕ್ಕೆ ಬಂದವರು, ಪ್ರಾಣ ಕೊಡುವುದಕ್ಕೆ ಬಂದವರು. ಈಗ ಯೇಸು ಸ್ವಾಮಿ ಹೇಳ್ತಾರೆ, ಕರ್ತನು ಗುರುವಾಗಿರುವ ನಾನೇ ನಿಮ್ಮ ಪಾದಗಳನ್ನು ತೊಳೆದಿದ್ದೇನೆ ಅಂತ ಹೇಳಿದ ಮೇಲೆ ನೀವು ಒಬ್ಬರ ಪಾದಗಳನ್ನು ಒಬ್ಬರು ತೊಳೆಯುವ ಹಂಗಿನವರು ಆಗಿದ್ದೀರಿ. ಅದಕ್ಕೆ ನೋಡಿ, ಇವತ್ತು ಲೋಕದಲ್ಲಿ ಅತಿ ಹೆಚ್ಚು ಈ ಕಾರುಣ್ಯ ಸೇವೆಗಳನ್ನು ಅಥವಾ ಏನಂತ ಹೇಳ್ಬೋದು, ಚಾರಿಟಿ ವರ್ಕ್ಸನ್ನು ಯೇಸು ಕ್ರಿಸ್ತನ ನಂಬಿದವರು ಮಾಡ್ತಾರೆ. ಅದಕ್ಕೆ ಯಾವ ಪ್ರತಿಫಲ ಅಪೇಕ್ಷೆ ಇಲ್ಲದೆ, ಯಾವುದೇ ರೀತಿಯ ಪ್ರತಿಫಲ, ಅವನು ಮನುಷ್ಯ, ಅವನಿಗೆ ಕೂಡ ಒಂದು ಡಿಗ್ನಿಟಿ ಉಂಟು ಮನುಷ್ಯ ಎಂಬುದಾಗಿ. ಅವನಿಗೆ ಒಂದು ಒಳ್ಳೆಯ ಊಟ, ಒಂದು ಒಳ್ಳೆಯ ಸ್ನಾನ, ಒಂದು ಒಳ್ಳೆಯ ಬಟ್ಟೆ ಸಿಗಬೇಕು. ಅವನು ಬೀದಿಯಲ್ಲಿ ಬೀಳಬಾರ್ದು, ರಸ್ತೆ ಮೇಲೆ ಬೀಳಬಾರ್ದು. ಅವನಿಂದ ಆ ಸೇವೆ ಮಾಡುವವನಿಗೆ ಏನು ಸಿಗಲ್ಲ, ಏನು ಸಿಗ್ತದೆ? ಏನು ಸಿಗಲ್ಲ. ಆದರೆ ಅವನು ಕೂಡ ನನ್ನ ಹಾಗೆ ಒಬ್ಬ ಮನುಷ್ಯ, ಅವನನ್ನು ಕೂಡ ದೇವರು ಸೃಷ್ಟಿ ಮಾಡಿದ್ದಾರೆ. ಆ ಪ್ರೀತಿ ಬರಬೇಕು ಅಂತೇಳಿದರೆ ಯಾರಿಗೆ ಕ್ರಿಸ್ತನ ಆ ಮನಸ್ಸು ಇರ್ತದೆ ಅವರಿಗಷ್ಟೇ ಆ ಪ್ರೀತಿ ಬರ್ತದೆ. ಅದೇ ನೋಡಿ, ನಮ್ಮಲ್ಲಿ ಆ ಒಂದು ಸೇವಾ ಮನೋಭಾವನೆ ಮತ್ತು ಪ್ರೀತಿಯಿಂದ ಇರುವ ಪವಿತ್ರತೆಯಿಂದ ಕೂಡಿದ ಸೇವೆಯ ಮನೋಭಾವನೆ ಬರಬೇಕು ಅಂತ ಹೇಳಿದರೆ ಪವಿತ್ರ ಸೇವಕನಾಗಿ ಆ ಯೇಸು ಸ್ವಾಮಿ ಲೋಕಕ್ಕೆ ಬರಬೇಕಾಗಿತ್ತು.
ಅವರು ಬಂದು ಮಾದರಿ ತೋರಿಸ್ತಾ ಇದ್ದಾರೆ. ಹೀಗೆ ಅವರು ದಾಸನ ರೂಪವನ್ನು ಧರಿಸಿದರು. ನಂತರ ದಾಸನನ್ನು ಮಾರುವ ಹಾಗೆ ಆತನನ್ನು 30 ಬೆಳ್ಳಿಕಾಸಿಗೆ ಮಾರಿದರು. ನಂತರ ನಾವು ನೋಡ್ತೇವೆ ದಾಸರನ್ನು ಶಿಲುಬೆಗೆ ಹಾಕೋ ಥರ ಆತನನ್ನು ಶಿಲುಬೆಗೆ ಹಾಕಲಾಯಿತು. ಇನ್ನು 4 gospel ಗಳನ್ನು ನಾವು ನೋಡುವಾಗ, ಈಗ ನಾವು ಏನಂತ ಹೇಳ್ಬೋದು, ಕ್ರಾನಾಲಜಿಕಲ್ ಆರ್ಡರ್ ಅಂತ ಏನು ಸಮಯಾನುಕ್ರಮಣಿಕೆಯ ಪ್ರಕಾರ ನೋಡೋದಾದರೆ, ಈಗ ನೋಡಿ ಜೋಡಿಸಿದ ಪ್ರಕಾರ ನೋಡೋದಾದರೆ ಮತ್ತಾಯ ಮೊದಲು ಬರೆದ ಮೊದಲು ನೋಡುವಂಥ ಸುವಾರ್ತೆ. ಈಗ ಏನು ಈ ಕ್ಯಾನನ್ ಪ್ರಕಾರ ಅಥವಾ ಈ ಏನು ಬೈಬಲನ್ನು ಜೋಡಿಸಿದ್ದಾರೆ ಅದರ ಪ್ರಕಾರ ನೋಡುವಾಗ ಮತ್ತಾಯನು ಸುವಾರ್ತೆ ಮೊದಲು ಬರೆದ ಸುವಾರ್ತೆ, ಹೊಸ ಒಡಂಬಡಿಕೆಯಲ್ಲಿ ಮೊದಲ ಗ್ರಂಥವೇ ಮತ್ತಾಯ. ಆದರೆ ಕಾಲಾನುಕ್ರಮಣಿಕೆ ಅಥವಾ ಸಮಯಾನುಕ್ರಮಣಿಕೆ ಪ್ರಕಾರ ನೋಡೋದಾದರೆ ಮೊದಲು ಬರೆದದ್ದು ಮಾರ್ಕ. ಮೊದಲು ಬರೆದ ಸುವಾರ್ತೆ ಮಾರ್ಕನ ಸುವಾರ್ತೆ, ಅಂದರೆ ಅತ್ಯಂತ ಮೊದಲು. ನಂತರ ಮತ್ತಾಯ, ಲೂಕ, ಯೋಹಾನ. ಯೋಹಾನನ ಸುವಾರ್ತೆ ಲಾಸ್ಟಿಗೆ ಬರೆದದ್ದು, ಕೊನೆಗೆ ಬರೆದ ಸುವಾರ್ತೆ ಯೋಹಾನನ ಸುವಾರ್ತೆ. ಅಂದರೆ ಹೊಸ ಒಡಂಬಡಿಕೆಯ ಕೊನೆಯ ಗ್ರಂಥ ಯೋಹಾನನ ಸುವಾರ್ತೆ ಎಂಬುದಾಗಿ ಅಲ್ಲ, 4 ಸುವಾರ್ತೆಗಳಲ್ಲಿ ಮೊದಲು ಬರೆದದ್ದು ಮಾರ್ಕ, ಕೊನೆಗೆ ಬರೆದದ್ದು ಯೋಹಾನ.
ಯೋಹಾನ.
ಈ 4 ಸುವಾರ್ತೆಗಳಲ್ಲೇ ಯೇಸು ಸ್ವಾಮಿಯನ್ನು ಅವರು ಯಾವ ರೀತಿಯಾಗಿ ಪೋರ್ಟ್ರೇಟ್ ಅಥವಾ ಯಾವ ರೀತಿಯಾಗಿ ಚಿತ್ರಿಸಿ ತೋರಿಸಿದ್ದಾರೆ ಅಂತ ಹೇಳಿದರೆ, ಮಾರ್ಕ ಒಬ್ಬ ದಾಸನ ಹಾಗೆ ತೋರಿಸಿದ್ದಾರೆ, ಯೇಸುವನ್ನು ತೋರಿಸಿದ್ದು ಒಬ್ಬ ದಾಸನ ಹಾಗೆ.
ಯೇಸುವನ್ನು
ಅಂದರೆ ಅವರ ಬರವಣಿಗೆಯಲ್ಲಿ ಇರುವ ಆ ಏನೊಂದು ಥೀಮ್, ಅವರು ಅತಿ ಶೀಘ್ರವೇ ಕೆಲಸ ಮಾಡುವಂಥ, ತಮ್ಮ ಕಾರ್ಯವನ್ನು ಚಾಚು ತಪ್ಪದೆ ಬೇಗ ಮಾಡಿ ಮುಗಿಸುವಂಥ ಒಬ್ಬ ಸೇವಕ, ಪವಿತ್ರ ಸೇವಕ. ಅವರ ಸುವಾರ್ತೆ ಪ್ರಾರಂಭವಾಗುವಂಥದ್ದು ಸ್ನಾನಿಕ ಯೋಹಾನನ ಮೂಲಕವಾಗಿ. ಇನ್ನು ಮತ್ತಾಯ ಸುವಾರ್ತೆಯನ್ನು ಬರೆಯುವುದು, ಅದನ್ನು ನಾನು ಡೀಟೇಲ್ ಆಗಿ ಬೇರೆ ಎಪಿಸೋಡ್ಗಳಲ್ಲಿ ಕೂಡ ಹೇಳ್ತೇನೆ. ಮತ್ತಾಯ ಸುವಾರ್ತೆ ಬರೆಯುವಾಗ ಅವನ ಏನು ಪಾಯಿಂಟ್ ಆಫ್ ವ್ಯೂ ಹೇಗಿತ್ತು ಅಂತ ಹೇಳಿದರೆ, ಯೇಸುವನ ಯಹೂದ್ಯರ ರಾಜನು, ಅದನ್ನು ನಾನು ಯಹೂದ್ಯರ ರಾಜನು, ಕಿಂಗ್ ಎಂಬಂಥ ಇದರಲ್ಲಿ ನಾನು ಅದನ್ನು ತೆಗೆದುಕೊಳ್ತೇನೆ. ಅವನು ರಾಜನು ಎಂಬುದಾಗಿ ಯೇಸುವನ್ನು ಪ್ರೆಸೆಂಟ್ ಮಾಡ್ತಾರೆ. ಇನ್ನು ಲೂಕನು ಬರೆಯುವಾಗ ಅದಕ್ಕೆ ಅವನು ಏನು ಮಾಡ್ತಾನೆ, ಅಬ್ರಹಾಮನ ಮಗನಾದ ಅಂದರೆ ಅಬ್ರಹಾಮನಿಂದ ಹಾಗೆ ಪ್ರಾರಂಭಿಸಿ ದಾವೀದನ ವಂಶಾವಳಿಯನ್ನು ತೋರಿಸ್ಕೊಂಡು ಅವರು ತನ್ನ ಸುವಾರ್ತೆಯನ್ನು ಪ್ರಾರಂಭ ಮಾಡ್ತಾರೆ ಮತ್ತಾಯ. ಇನ್ನು ಲೂಕನು ಬರೆಯುವಾಗ ಲೂಕನ ಸುವಾರ್ತೆಯ ಥೀಮ್ ಏನು ಅಂತ ಹೇಳಿದರೆ ಮನುಷ್ಯ ಕುಮಾರನು ಎಂಬುದು. ಯೇಸು ಕ್ರಿಸ್ತನನ್ನು ಮನುಷ್ಯ ಕುಮಾರನು.
ಮನುಷ್ಯ
ಅದಕ್ಕೆ ಅವನು ವಂಶಾವಳಿಯನ್ನು ಬರೆಯುವಾಗ ಆದಾಮನು ಅಂದರೆ ಆದಾಮನಿಂದ ಪ್ರಾರಂಭ ಮಾಡ್ತಾನೆ. ಮೊದಲನೆಯ ಆದಾಮನಿಂದ ಕಡೆಯ ಆದಾಮ, ಲಾಸ್ಟ್ ಆಡಮ್ ಎಂಬುದಾಗಿ. ಹಾಗೆ ಮನುಷ್ಯ ಕುಮಾರನು ಮತ್ತು ಮನುಷ್ಯ ಕುಮಾರ ಎಂಬಂಥ ಶಬ್ದವನ್ನು ಅತಿ ಹೆಚ್ಚು ಅದರಲ್ಲಿ ಉಪಯೋಗಿಸಿದ್ದಾರೆ. ಆದರೆ ಯೋಹಾನನ ಸುವಾರ್ತೆಗೆ ಬರುವಾಗ ಆತನ ಥೀಮ್ ದೇವಕುಮಾರನು. ನಾನು ಇದೆಲ್ಲ ಬರೀಲಿಕ್ಕೆ ಕಾರಣ ಆತ ದೇವಕುಮಾರನೆಂದು ನೀವು ತಿಳಿದುಕೊಳ್ಬೇಕು.
ಹೀಗೆ ನೋಡಿ, ಸೇವಕನು ಆದರೂ ಆತ ರಾಜನು, ಮನುಷ್ಯಕುಮಾರನು ಆದರೂ ಆತ ಏನಾಗಿದ್ದಾನೆ? ದೇವಕುಮಾರನಾಗಿದ್ದಾನೆ. ಇದು ನಾಲ್ಕು ಸೇರಿ ಇರುವಂಥ ಒಂದು ಈ ನಾಲ್ಕು ಗುಣವಿಶೇಷತೆಗಳು ಯೇಸು ಸ್ವಾಮಿಯಲ್ಲಿ ಸೇರಿದವು. ಹಾಗಾಗಿ ಆತನ ಹೆಸರನ್ನು ಕೆಲವು ಕಡೆ ಪ್ರವಾದನೆಗಳಲ್ಲಿ ಹೇಳುವಾಗ ನಾನು ಆ ಭಾಗಕ್ಕೆ ಬರ್ತೇನೆ, ಯೇಸುವನು ಪವಿತ್ರ ಸೇವಕನು ಅಂತಲೇ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಮತ್ತಾಯನ ಸುವಾರ್ತೆಯನ್ನು ತೆಗೆಯುವಾಗ ಅಲ್ಲಿ ನಾವು ನೋಡಿದ್ದೇವೆ, ನಿನ್ನ ಪವಿತ್ರ ಸೇವಕನು. ಆ ವಾಕ್ಯವನ್ನು ಓದಿಕೊಳ್ಳೋಣ ಮತ್ತೊಮ್ಮೆ.
ಕರ್ತನೆ, ಈಗ ನೀನು ಅವರ ಬೆದರಿಸುವಿಕೆಗಳನ್ನು ನೋಡಿ ನಿನ್ನ ಪವಿತ್ರ ಸೇವಕನಾದ ಯೇಸುವಿನ ಹೆಸರಿನ ಮೂಲಕವಾಗಿ ರೋಗ ಪರಿಹಾರವೂ ಸೂಚಕ ಕಾರ್ಯಗಳು ಅದ್ಭುತ ಕಾರ್ಯಗಳು ಉಂಟಾಗುವಂತೆ ನಿನ್ನ ಕೈ ಚಾಚುತ್ತಿರುವಲ್ಲಿ ನಿನ್ನ ದಾಸರು ನಿನ್ನ ವಾಕ್ಯವನ್ನು ಧೈರ್ಯದಿಂದ ಹೇಳುವ ಹಾಗೆ ಅನುಗ್ರಹಿಸು ಅಂದರು.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತಾ ಇದ್ದೇವೆ, ಆತನ ಮೂಲಕವಾಗಿ ಅದ್ಭುತ ರೋಗ ಸೌಖ್ಯ ಉಂಟಾಗ್ತದೆ, ಸೂಚಕ ಕಾರ್ಯಗಳು ನಡೀತಾವೆ, ಅದ್ಭುತ ಕಾರ್ಯಗಳು ನಡೀತಾವೆ. ಮತ್ತು ಆತನ ಆ ಸುವಾರ್ತೆ ಧೈರ್ಯದಿಂದ ಹೇಳುವುದಕ್ಕೆ ಪವಿತ್ರಾತ್ಮನ ಬಲ ಕೂಡ ಆತನ ಮೂಲಕ ನಮಗೆ ದೊರಕ್ತದೆ. ಅಲ್ಲಿನ ವಿಷಯ, ಆತ ದೇವರ ಪವಿತ್ರ ಸೇವಕನಾಗಿ ಕೂಡ ಏನು ಮಾಡಿದ್ದಾರೆ ಅಂತ ಹೇಳಿದರೆ ತನ್ನನ್ನು ಲೋಕದಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟು. ಅಲ್ಲಿ ನಮಗೆ ಹಳೆ ಒಡಂಬಡಿಕೆಗೆ ಬರುವಾಗ ಕೆಲವು ವಾಕ್ಯಗಳನ್ನು ನೋಡಿಕೊಂಡ್ರೆ ಇದು ನಮಗೆ ಇನ್ನಷ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಾಗಾಗಿ ನಮಗೆ ಹಳೆ ಒಡಂಬಡಿಕೆಯಲ್ಲಿ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಅದರ 42ನೇ ಅಧ್ಯಾಯಕ್ಕೆ ಬರೋಣ. 1ರಿಂದ 4ರವರೆಗೆ ಓದಿಕೊಳ್ಳೋಣ.
ಇಗೋ, ನನ್ನ ಸೇವಕನು, ಇವನಿಗೆ ನಾನೇ ಆಧಾರ, ಇವನು ನನಗೆ ಇಷ್ಟನು, ನನ್ನ ಪ್ರಾಣಪ್ರಿಯನು, ಇವನಲ್ಲಿ ನನ್ನ ಆತ್ಮವನ್ನು ಇರಿಸಿದ್ದೇನೆ. ಇವನು ಅನ್ಯ ಜನಗಳಲ್ಲಿಯೂ ಸದ್ಧರ್ಮವನ್ನು ಪ್ರಚುರಪಡಿಸುವನು. ಇವನು ಕೂಗಾಡುವುದಿಲ್ಲ, ಆರ್ಭಟಿಸುವುದಿಲ್ಲ, ಬೀದಿಗಳಲ್ಲಿ ಇವನ ಧ್ವನಿಯೇ ಕೇಳಿಸುವುದಿಲ್ಲ. ಜಜ್ಜಿದ ದಂಟನ್ನು ಮುರಿದು ಹಾಕದೆ, ಕಳೆಗುಂದಿದ ದೀಪವನ್ನು ನಂದಿಸದೆ ಸದ್ಧರ್ಮವನ್ನು ಪ್ರಚುರಪಡಿಸಿ ಸಿದ್ಧಿಗೆ ತರುವನು. ಲೋಕದಲ್ಲಿ ಸದ್ಧರ್ಮವನ್ನು ಸ್ಥಾಪಿಸುವ ತನಕ ಇವನು ಕಳೆಗುಂದದೆಯೂ ಜಜ್ಜಿ ಹೋಗದೆಯೂ ತನ್ನ ಕಾರ್ಯದಲ್ಲಿ ನಿರತನಾಗಿರುವನು. ದ್ವೀಪಾಂತರಗಳು ಇವನ ಧರ್ಮ ಪ್ರಮಾಣಕ್ಕೆ ಕಾದಿರುವವು.
ಸಾಕು. ಇಲ್ಲಿ ಇನ್ನು ಕೂಡ ಮುಂದೆ ಉಂಟು. ಈಗೋ ನನ್ನ ಸೇವಕನು, ಇವನಿಗೆ ನಾನೇ ಆಧಾರ, ಇವನು ನನಗೆ ಇಷ್ಟನು. ಇದು ಯಾರ ಬಗ್ಗೆ ಅಂತೇಳಿದರೆ ಯೇಸು ಕ್ರಿಸ್ತನು ಅಥವಾ ದೇವರು ಕಳಿಸುವ Messiah ನು ಈ ಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿ ಬರುವ ಕಾಲದ ಕುರಿತಾಗಿ ಇರುವಂಥ ಪ್ರವಾದನೆ ಇದು. ಯೇಸು ಕ್ರಿಸ್ತರು ಹುಟ್ಟೋದಕ್ಕಿಂತಲೂ ಸುಮಾರು 700 ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿಯ ಮೂಲಕವಾಗಿ ಕೊಡಲ್ಪಟ್ಟ ಪ್ರವಾದನೆ. ಅಲ್ಲಿ ಬರಲಿರುವಂಥ Messiah ನು ಯಾರು ಅಂತೇಳಿದರೆ ದೇವರ ಸೇವಕನು ಎಂಬುದಾಗಿ. ನೋಡಿ, ಆತ ಸ್ವತಃ ದೇವರಾಗಿದ್ದರೂ ಕೂಡ ಆತ ಹೇಗೆ ಬರ್ತಾನೆ? ದೇವರಾಗಿದ್ದರು, ದೇವ ಸ್ವರೂಪನಾಗಿದ್ದರು, ದೇವರಿಗೆ ಸರಿಸಮಾನನು ಎಂಬ ಪದವಿ ಬಿಡಲೊಲ್ಲೆನು ಎಂದೆಣಿಸದೆ ದಾಸನಾಗಿ.
ನೋಡಿ, ಆತನ ಒಂದು ಸೇವೆ ಪೂರ್ತಿ ದಾಸತ್ವದಲ್ಲಿ, ದಾಸನ ಹಾಗೆ ಸೇವೆ ಮಾಡುವಂಥದ್ದು. ಅಷ್ಟು ಮಹೋನ್ನತನಾದಂಥ ದೇವರು ಈಗ ದಾಸರ ರೂಪದಲ್ಲಿ, ದಾಸನ ರೂಪದಲ್ಲಿ, ಒಬ್ಬ ಗುಲಾಮನ ಹಾಗೆ ಈ ಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿ ಬರ್ತಾ ಇದ್ದಾರೆ. ನಾವು ಎಷ್ಟು ದೊಡ್ಡವರಾದರೂ ಕೂಡ, ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೋಡ್ತೇವೆ, ನಾವು ಯಜಮಾನರಾಗಿದ್ದರೆ ಆ ಕಾಲದಲ್ಲಿ ಯಜಮಾನಿಕೆ ಮತ್ತು ದಾಸತ್ವ ಇತ್ತು. ಅಲ್ಲಿ ಯಾವ ರೀತಿಯಾಗಿ ಆ ಮನುಷ್ಯರನ್ನು ಗುಲಾಮಗಿರಿಯಿಂದ ಬಿಡಿಸುವಂಥ ಕಾರ್ಯವನ್ನು ದೇವರು ಮಾಡ್ತಾ ಇದ್ದಾರೆ ಎಂಬಂಥದ್ದನ್ನು ಅಲ್ಲಿ ನಾವು ಯಜಮಾನರಾಗಿದ್ದರೂ ನಮ್ಮ ಕೈ ಕೆಳಗಡೆ ಇರುವವರಿಗೆ ನಾವೇನು ಮಾಡಬೇಕು, ಪ್ರೀತಿಯಿಂದ ಅವರ ಹತ್ರ ವ್ಯವಹಾರ ಮಾಡಬೇಕು. ವಾಕ್ಯದಲ್ಲಿ ನೋಡ್ತೇವೆ, ನಿಮಗೂ ಮೇಲೆ ಒಬ್ಬ ಯಜಮಾನನಿದ್ದಾನೆ ಎಂಬುದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದರೆ ನೆನಪಿನಲ್ಲಿ ಇಟ್ಕೊಳ್ಬೇಕು. ಒಂದು ಕಡೆಯಿಂದ ಅವ್ರ ಹತ್ರ ಚೆನ್ನಾಗಿ ನೀವು ವ್ಯವಹಾರ ಮಾಡಬೇಕು, ಪ್ರೀತಿಯಿಂದ ಅವ್ರನ್ನ ನೋಡಬೇಕು. ಇನ್ನು ದಾಸರುಗಳಿಗೆ ಹೇಳುವಂಥದ್ದು, ನೀನು ದಾಸನಾಗಿರುವಂಥ ಸಮಯದಲ್ಲಿ ಈ ಕರ್ತನನ್ನು ಕಂಡುಕೊಂಡಿದ್ದೀಯೋ, ಹಾಗಾದರೆ ನೀನೇನು ಮಾಡು, ಸಾಧ್ಯ ಆದರೆ ದಾಸತ್ವದಿಂದ ಹೊರಗಡೆ ಬಾ, ಆದರೆ ಬಾ, ಇಲ್ದಿದ್ರೆ ದೇವರು ಹೇಗೂ ಬಿಡಿಸ್ತಾರೆ. ಮತ್ತೆ ಹೇಳ್ತಿದ್ದಾರೆ, ನೀವು ಯಜಮಾನರಿಗೆ ಸೇವೆ ಮಾಡುವಾಗ ಅವ್ರು ನೋಡ್ತಿರುವಾಗ ಮಾತ್ರ ಮುಖಸ್ತುತಿ ಮಾಡಿದ ಹಾಗೆ ಮಾಡದೆ ಪರಲೋಕದ ದೇವರಿಗೆಂದು ನೀವು ಸೇವೆ ಮಾಡ್ರಿ ಎಂಬುದಾಗಿ ಯಜಮಾನರಿಗೆ ಹೇಳ್ತಾ ಇದ್ದಾರೆ. ನಿಮ್ಮ ಕೈ ಕೆಳಗಡೆ ಇರುವಂಥ ದಾಸರುಗಳಿಗೆ ನೀವೇನಾದರೂ ಉಪದ್ರವ ಕೊಟ್ಟರೆ ನಿಮಗೂ ಮೇಲೆ ಒಬ್ಬ ಯಜಮಾನನಿದ್ದಾನೆ ಎಂಬುದನ್ನು ನೀವು ಅರ್ಥ ಮಾಡಿಕೊಂಡಿರ್ರಿ ಎಂಬುದಾಗಿ. ಈ ರೀತಿ ಪ್ರೀತಿಯಿಂದ ಈ ದಾಸತ್ವವನ್ನು, ಗುಲಾಮಗಿರಿಯನ್ನು ತೆಗೆದುಹಾಕುವಂಥ ಕೆಲಸವನ್ನು ದೇವರ ವಾಕ್ಯದಲ್ಲಿ ಮಾಡಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಇಲ್ಲಿ ನಾವು ನೋಡ್ತೇವೆ, ದೇವರು ತನ್ನ ಪ್ರೀತಿಯಿಂದ ಈ ಲೋಕದಲ್ಲಿರುವಂಥ ನಮ್ಮೆಲ್ಲರನ್ನ ಸೈತಾನನ ದಾಸತ್ವದಿಂದ ಬಿಡಿಸೋದಕ್ಕೋಸ್ಕರ, ಸೈತಾನನ ಗುಲಾಮಗಿರಿಯಿಂದ ಬಿಡಿಸೋದಕ್ಕೋಸ್ಕರ ದೇವರು ತನ್ನ ಒಬ್ಬನೇ, ತಂದೆಯ ದೇವರು ತನ್ನ ಒಬ್ಬನೇ ಕುಮಾರನನ್ನು ತನ್ನ ಸೇವಕನ ಹಾಗೆ ಅಥವಾ ಒಬ್ಬ ದಾಸನ ಹಾಗೆ ಈ ಲೋಕಕ್ಕೆ ಕಳಿಸ್ತಾ ಇದ್ದಾರೆ. ಒಬ್ಬ ದಾಸನ ಹಾಗೆ ಈ ಲೋಕಕ್ಕೆ ತನ್ನ ಒಬ್ಬನೇ ಮಗನನ್ನು ಕಳಿಸಿಕೊಡ್ತಾ ಇದ್ದಾರೆ. ಅದಕ್ಕೆ ಈಗೋ ನನ್ನ ಸೇವಕನು, ಹೊಸ ಒಡಂಬಡಿಕೆಯಲ್ಲಿ ನೋಡ್ತೇವೆ ಪವಿತ್ರ ಸೇವಕನು. ಪವಿತ್ರ ಸೇವಕನು ಅನ್ನುವಂಥದ್ದು ಬೈಬಲಲ್ಲಿ ಬರೆದಿರುವಂಥದ್ದು ಯೇಸು ಕ್ರಿಸ್ತನ ಬಗ್ಗೆ ಮಾತ್ರ. ದೇವಜನರು, ದೇವ ಮನುಷ್ಯನು ಹೀಗೆಲ್ಲ ಹೇಳಿದ್ದುಂಟು ತುಂಬ ಕಡೆಗಳಲ್ಲಿ. ದೇವರ ಸೇವಕರುಗಳಿಗೆ ದೇವರ ಮನುಷ್ಯನು, ಯೇಸು ಸ್ವಾಮಿಯನ್ನು ದೇವರ ಮನುಷ್ಯನು ಅಂತ ಹೇಳುವುದಿಲ್ಲ, ಆತನನ್ನು ಪವಿತ್ರ ಸೇವಕನು ಎಂಬುದಾಗಿ. ಅಥವಾ ಪರಿಶುದ್ಧ ದೇವರು ಅಂತ ಏನಿದೆ ಅದೇ ಪರಿಶುದ್ಧ ದೇವರು ಈಗ ಸೇವಕನಾಗಿ ಲೋಕಕ್ಕೆ ಬಂದಿದ್ದಾರೆ. ಹಾಗಾಗಿ ಆತನಿಗೆ ಪರಿಶುದ್ಧ ಸೇವಕನು ಅಥವಾ ಪವಿತ್ರ ಸೇವಕನು ಎಂಬಂಥ ಒಂದು ಹೆಸರನ್ನು ಕೂಡ ಕೊಡಲಾಗಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ನೋಡಿ, ಈ ಪ್ರವಾದನೆ ಯೇಸುವಿನ ಬಗ್ಗೆ ಎಂಬುದಕ್ಕಾಗಿ ನಾವು ಎರಡನೇ ವಾಕ್ಯದಲ್ಲಿ ಇವನು ಕೂಗಾಡುವುದಿಲ್ಲ, ಆರ್ಭಟಿಸುವುದಿಲ್ಲ. ಈ ಕಾಲದಲ್ಲಿ ಬಹಳ ಜನ ಕೂಗಾಡುವರು, ಆರ್ಭಟಿಸುವರು, ಎಲ್ಲ ಕಾಲದಲ್ಲಿ ಇದ್ದಾರೆ ಹಾಗೆ. ಇನ್ನು ಬೀದಿಗಳಲ್ಲಿ ಇವನ ಧ್ವನಿಯೇ ಕೇಳಿಸುವುದಿಲ್ಲ, ಜಜ್ಜಿದ ದಂಟನ ಮುರಿದು ಹಾಕದೆ, ಕಳೆಗುಂದಿದ ದೀಪವನ್ನು ನಂದಿಸದೆ, ಸದ್ಧರ್ಮವನ್ನು ಪ್ರಚುರಪಡಿಸಿ ಸಿದ್ಧಿಗೆ ತರುವನು. ಇದನ್ನು ನಮಗೆ ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯ ಕೊನೆಯ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯೇಸುವಿನ ಸೇವೆ ಏನಾಗಿತ್ತು? ಇದೆ.
ಜಜ್ಜಿದ ದಂಟನ್ನು ಮುರಿದು ಹಾಕದೆ, ಕಳೆಗುಂದಿದ ದೀಪವನ್ನು ನಂದಿಸದೆ, ಅದು ಯೇಸುವಿನ ಸೇವೆ. ಇನ್ನು ನಾವು ನೋಡ್ತೇವೆ 6ನೇ ವಾಕ್ಯದಲ್ಲಿ, ನೀನು ಕುರುಡರಿಗೆ ಕಣ್ಣು ಕೊಟ್ಟು ಬಂದಿಗಳನ್ನು ಸೆರೆಯಿಂದಲೂ ಕತ್ತಲಲ್ಲಿ ಬಿದ್ದಿರುವವರನ್ನು ಕಾರಾಗೃಹದಿಂದಲೂ ಹೊರಗೆ ತರಬೇಕು. ನೋಡಿ, ಮತ್ತು ನಾವು ನೋಡ್ತೇವೆ, ನನ್ನ ಜನರಿಗೆ ಒಡಂಬಡಿಕೆಯ ಆಧಾರವನ್ನಾಗಿಯೂ ಅನ್ಯ ಜನಗಳಿಗೆ ಬೆಳಕನ್ನಾಗಿಯೂ ನೇಮಿಸಿದ್ದೇನೆ. ಈ ಅಧ್ಯಾಯ ಪೂರ್ತಿ ಇರುವಂಥದ್ದು ಯೇಸು ಕ್ರಿಸ್ತನ ಕುರಿತಾಗಿರುವ ಪ್ರವಾದನೆ. ಹಾಗಾಗಿ ಆತ ದೇವರ ಪವಿತ್ರ ಸೇವಕನಾಗಿ ತನ್ನನ್ನು ತಗ್ಗಿಸಿಕೊಂಡು ದಾಸನ ರೂಪದಲ್ಲಿ ಲೋಕಕ್ಕೆ ಮನುಷ್ಯನಾಗಿ ಬಂದನು ಎಂಬುದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಇನ್ನೂ ಕೂಡ ತುಂಬ ವಾಕ್ಯಗಳಿದ್ದಾವೆ, ನಮಗೆ ಎಲ್ಲ ವಾಕ್ಯಗಳನ್ನು ಓದಲಿಕ್ಕೆ ನಮಗೆ ಸಮಯ ಸಾಲುವುದಿಲ್ಲ. ಹಾಗಾಗಿ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಬೈಬಲ್ ಗ್ರಂಥದ ಅತ್ಯಂತ ಇಂಪಾರ್ಟೆಂಟ್ ಚಾಪ್ಟರ್ಗಳಲ್ಲಿ ಒಂದು ನಮಗೆ ಯೆಶಾಯನ ಪ್ರವಾದನೆ 52ನೇ ಅಧ್ಯಾಯ 13ರಿಂದ 15ರವರೆಗೆ ಮತ್ತು 53ನೇ ಅಧ್ಯಾಯ ಇಡೀ 52ನೇ ಅಧ್ಯಾಯ 13ರಿಂದ 15ರವರೆಗೆ ಮತ್ತು 53ನೇ ಅಧ್ಯಾಯ ಇಡಿಯಾಗಿ ನಾವು ನೋಡ್ತೇವೆ. ಅಲ್ಲಿ ಅದರ ಟೈಟಲನ್ನೇ ಓದ್ಕೊಂಡ್ಬಿಡಿ, ಆ ನಂತರ ಕೆಳಗಡೆ 13ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಯೆಹೋವನ ಸೇವಕನ ಶ್ರಮೆ, ಪ್ರಾಣತ್ಯಾಗ, ಅದರ ಪ್ರತಿಫಲ.
ಅದು ಟೈಟಲ್, ಅದು ವಾಕ್ಯ ಅಲ್ಲ, ಅದು ಟೈಟಲ್. ಈಗ ಕೆಳಗೆ ನೋಡಿ 13ನೇ ವಾಕ್ಯ.
ಇಗೋ, ನನ್ನ ಸೇವಕನು ಕೃತಾರ್ಥನಾಗುವನು, ಅವನು ಉನ್ನತವಾಗಿ ಮೇಲಕ್ಕೇರಿ ಮಹೋನ್ನತ ಪದವಿಗೆ ಬರುವನು.
ಸಾಕು. ಇಲ್ಲಿ ನೋಡಿ, ಇಗೋ ನನ್ನ ಸೇವಕನು.
ನನ್ನ ಸೇವಕನು.
ಇದು ಯೇಸು ಕ್ರಿಸ್ತನ ಶಿಲುಬೆಯ ಮರಣ, ಆತ ಅನುಭವಿಸಿದ ಹಿಂಸೆ, ಆತನಿಗೆ ಬಿದ್ದ ಪೆಟ್ಟುಗಳು, ಆತ ಹೊತ್ತ ಶಿಲುಬೆ ಮತ್ತು ಹೊತ್ತಂಥ ಆ ಎಲ್ಲ ಕಷ್ಟಗಳು, ನೋವುಗಳು, ನಮ್ಮ ಪಾಪ, ಶಾಪ, ರೋಗ ಎಲ್ಲಗಳನ್ನು ಹೊತ್ತುಕೊಂಡು ಅವರು ನಮಗೋಸ್ಕರ ವಿಜ್ಞಾಪನೆ ಮಾಡಿದ್ದು, ನಮಗೋಸ್ಕರ ಪ್ರಾಣ ಕೊಟ್ಟದ್ರ ಬಗ್ಗೆ ಇರುವಂಥ ಒಂದು ಹಳೆಯ ಒಡಂಬಡಿಕೆಯ ಅತ್ಯಂತ ಪ್ರಸಿದ್ಧವಾದ ಪ್ರವಾದನೆ. ಇದು ಹಳೆಯ ಒಡಂಬಡಿಕೆಯ ಅತ್ಯಂತ ಪ್ರಸಿದ್ಧವಾದಂಥ ಪ್ರವಾದನೆ. ಈಗ ನೋಡಿ 14ನೇ ವಾಕ್ಯ, 13, ಈಗೋ ನನ್ನ ಸೇವಕನು ಕೃತಾರ್ಥನಾಗು. ಈ 14ನೇ ವಾಕ್ಯದಲ್ಲಿ ಅವನ ಮುಖ ಸಕಲ ಮನುಷ್ಯರ ಮುಖಕ್ಕಿಂತಲೂ ಅವನ ರೂಪವು ಎಲ್ಲ ನರಜನ್ಮದವರ ರೂಪಕ್ಕಿಂತಲೂ ವಿಕಾರವಾಗಿರುವುದನ್ನು ನೋಡಿ. ಯೇಸು ಸ್ವಾಮಿಯ ಶರೀರಕ್ಕೆ, ಮುಖಕ್ಕೆ ಬಿದ್ದ ಪೆಟ್ಟುಗಳಿಂದ, ಗಾಯಗಳಿಂದ, ರಕ್ತ ಸುರಿದಿದ್ದರಿಂದ ನೋಡಿದರೆ ಮನುಷ್ಯನೂ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಆಗದ ರೀತಿಯಲ್ಲಿ ಒಂದು ಮಾಂಸದ ಮುದ್ದೆ ಥರ ಆತನನ್ನು ಹೊಡೆದು ಏನು ಮಾಡಿದ್ರು ಅಂತ ಹೇಳಿದರೆ ವಿಕಾರ ಮಾಡಿಬಿಟ್ಟಿದ್ರು. ನಾವು ಹಿಂದೆ ಇದರ ಬಗ್ಗೆ ಈ ರೀತಿ ಉಂಟು ಮತ್ತು ರೋಮನ್ ಚರಿತ್ರೆಯಲ್ಲಿ, ಜೂವಿಷ್ ಚರಿತ್ರೆಯಲ್ಲಿ, ಯಹೂದ್ಯರ ಚರಿತ್ರೆಯಲ್ಲಿ ಬರೆದಿದೆ. ಬೈಬಲ್ ಗ್ರಂಥ ಮಾತ್ರವಲ್ಲ, ಬೇರೆ ಗ್ರಂಥಗಳಲ್ಲಿ ಕೂಡ ಯೇಸುಸ್ವಾಮಿಗೆ ಯಾವ ರೀತಿ ಹಿಂಸೆ ಕೊಟ್ಟರು ಬರೆದಿದೆ. ಈ ರೀತಿ 39 ಚಾಟಿ ಏಟು ಹಾಕಿದರು ಮತ್ತು ತಲೆ ಮೇಲೆ ಮುಳ್ಳಿನ ಕಿರೀಟ ಇಟ್ಟರು. ಇದೆಲ್ಲ ನಾವು ಸುಮ್ಮನೆ 1 2 3 ಅಂತೇಳಿ ಒಂದು ಏನು ಒಂದು ಸಣ್ಣ ಕಟ್ಟಿಗೆಯಿಂದ ಹೊಡೆಯೋ ಥರ ಅಲ್ಲ, ಅವರ ಮೈಯ ಶರೀರವೆಲ್ಲ, ಆ ಚರ್ಮ ರಕ್ತವೆಲ್ಲ ಕಿತ್ತಿ ಬರುವ ಹಾಗೆ, ಚರ್ಮ ಕಿತ್ತಿ ಬರುವ ಹಾಗೆ ಅವ್ರನ್ನ ಹೊಡೆದಿದ್ರು. ಇದೆಲ್ಲ ಹೇಳೋ ಕೆಲವರು ನಂಬ್ತಿರಲಿಲ್ಲ.
ಆದರೆ ಇದನ್ನು ಚೆನ್ನಾಗಿ ಸ್ಟಡಿ ಮಾಡಿದಂಥ ಮೆಲ್ ಗಿಬ್ಸನ್ ಎಂಬಂಥ ಒಬ್ಬ ಫಿಲಿಮ್ ಪ್ರೊಡ್ಯೂಸರ್ ಏನು ಮಾಡ್ತಾರೆ ಅಂತೇಳಿದರೆ, ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಪ್ಯಾಷನ್ ಆಫ್ the Christ ಎಂಬಂಥ ಫಿಲಿಮನ್ನು ತೆಗಿತಾರೆ. ಆದರೆ ಹಿಂದೆ ನಂತರ ಕೂಡ ತುಂಬ ಫಿಲಿಮನ್ನು ಮಾಡಿದ್ದಾರೆ. ಆದರೆ ಅದರಲ್ಲಿ ಆ ಶಿಲುಬೆಗೆ ಹಾಕಿದಂಥ ಆ ಅನುಭವ ಎಷ್ಟು ಡೇಂಜರಸ್ಸು ಮತ್ತು ವೇದನಾಜನಕವಾಗಿತ್ತು ಎಂಬುದನ್ನು ಎಲ್ಲ ಚಿತ್ರಗಳಲ್ಲಿ ಅಷ್ಟು ಚೆನ್ನಾಗಿ ರೆಕಾರ್ಡ್ ಮಾಡಲಿಲ್ಲ. ಆದರೆ ಇದರಲ್ಲಿ ಇದುವರೆಗೆ ರಿಲೀಸ್ ಆದಂಥ ಎಲ್ಲ ಫಿಲಿಮ್ಗಳಲ್ಲಿ ಅತ್ಯಂತ ಚಂದವಾಗಿ ಆ ಒಂದು ಕೊನೆಯ 12 ಗಂಟೆಗಳಲ್ಲಿ ಅಥವಾ ಯಾವ ರೀತಿ ಪೆಟ್ಟು ಬಿತ್ತು ಅನ್ನುವಂಥದ್ದನ್ನು. ಆದರೆ ನನ್ನ ಒಂದು ಅಂದಾಜಿನ ಪ್ರಕಾರ ಅದಕ್ಕಿಂತಲೂ ಹೆಚ್ಚು ಯೇಸು ಸ್ವಾಮಿಯ ಶರೀರಕ್ಕೆ ಪೆಟ್ಟು ಬಿತ್ತು. ಅದಕ್ಕೆ ನೋಡಿ ಅಲ್ಲಿ ಆತನ ಮುಖವು ಸಕಲ ಮನುಷ್ಯರ ಮುಖಕ್ಕಿಂತಲೂ ಆತನ ರೂಪವು ಎಲ್ಲ ನರ ಜನ್ಮದವರ ರೂಪಕ್ಕಿಂತಲೂ ವಿಕಾರವಾಗಿರುವುದನ್ನು ನೋಡಿ ಅನೇಕರು ಗೇಲಿ ಮಾಡಿದರು. ಮತ್ತು ಅಲ್ಲಿ ಮುಂದೆ ನೋಡ್ತೇವೆ, ಅನೇಕರು ಬೆದರಿ ಬಿದ್ದರು ಎಂಬುದಾಗಿ ಗೇಲಿ ಮಾಡಿದರು. ಮತ್ತು ಮುಂದೆ ನಾವು ನೋಡ್ತೇವೆ, ಏಕೆಂದರೆ ಸುದ್ದಿಯೇ ಇಲ್ಲದ ಸಂಗತಿ ನೋಡುವರು, ಎಂದು ಕೇಳದ ವಿಷಯವನ್ನು ಗ್ರಹಿಸುವರು. ಸುದ್ದಿಯೇ ಇಲ್ಲದ ಸಂಗತಿ, ಸತ್ತವರು ಬದುಕಿ ಎದ್ದು ಬರ್ತಾರೆ ಎಂಬಂಥದ್ದನ್ನು ನಂಬಲಿಕ್ಕೆ ಆಗೋದಿಲ್ಲ ಈ ರೀತಿಯಾಗಿ. ನಂತರ 53ನೇ ಅಧ್ಯಾಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ನೋಡ್ತೇವೆ ನೋಡಿ, ಆ 5ನೇ ವಾಕ್ಯ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಹೀಗೆ ಕೊನೆಗೆ 12ನೇ ವಾಕ್ಯದಲ್ಲಿ 53:12 ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣ ಹೊಂದಿ ದ್ರೋಹಿಗಳೊಡನೆ ತನ್ನನ್ನು ಎಣಿಸಿಕೊಂಡು ಬಹು ಜನರ ದ್ರೋಹಿಗಳ ಪಾಪವನ್ನು ಹೊರತು ಅವರಿಗಾಗಿ ವಿಜ್ಞಾಪನೆ ಮಾಡಿದನಲ್ಲ. ಹೀಗೆ ನಮ್ಮ ಪಾಪ ಶಾಪಗಳನ್ನೆಲ್ಲ ಹೊತ್ತುಕೊಂಡು ನಮಗಾಗಿ ನಮ್ಮ ಎಲ್ಲ ದಂಡನೆಯನ್ನು ಅನುಭವಿಸುವ ಸೇವಕನಾಗಿ ಅವರು ಲೋಕಕ್ಕೆ ಬಂದರು. ಹಾಗಾಗಿ ಅವ್ರನ್ನ ಯೆಹೋವನ ಸೇವಕನು ಅಥವಾ ದೇವರ ಪವಿತ್ರ ಸೇವಕನು ಎಂಬುದಾಗಿ ಹೇಳಲಾಗಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಪವಿತ್ರ ಸೇವಕನು ಅನ್ನುವಂಥವನು ಕರ್ತನಾಗಿರುವ ಯೇಸು ಸ್ವಾಮಿ ಮಾತ್ರ ಅಥವಾ ದೇವರು ಮಾತ್ರ. ಆತ ಪರಿಶುದ್ಧ ದೇವರು ಈಗ ಪವಿತ್ರ ಸೇವಕನಾಗಿ ಲೋಕಕ್ಕೆ ಬಂದಿದ್ದಾನೆ. ಆತನ ಮೂಲಕವಾಗಿ ನಮ್ಮ ಎಲ್ಲ ಪಾಪಗಳ ಶಾಪಗಳು, ಪಾಪಗಳು ಪರಿಹಾರ ಆಗ್ತವೆ, ಶಾಪಗಳು ಪರಿಹಾರ ಆಗ್ತವೆ, ಸಮಸ್ತ ರೋಗಗಳಿಗೆ ಬಿಡುಗಡೆ ಉಂಟು. ನಾವು ದಾಸರಾಗಿ, ಸೈತಾನಿಗೆ ದಾಸರಾಗಿ ನರಕಕ್ಕೆ ಹೋಗತಕ್ಕವರಾಗಿದ್ದೇವೆ. ಈಗ ಆತ ದಾಸನಾಗಿ ಭೂಮಿಗೆ ಬಂದು ನಮ್ಮೆಲ್ಲರ ಶಿಕ್ಷೆಯನ್ನು ಆತ ಹೊತ್ತು ತೀರಿಸ್ತಾ ಇದ್ದಾನೆ. ಹಾಗಾಗಿ ಆತನ ಒಂದು ಪ್ರಸಿದ್ಧವಾದ ನಾಮ ದೇವರ ಸೇವಕನು ಅಥವಾ ದೇವರ ಪವಿತ್ರ ಸೇವಕನು.
ಸೇವಕ. ಖಂಡಿತವಾಗಿ ಪ್ರಿಯರೇ, ಈ ಒಂದು ಎಪಿಸೋಡ್ ನಿಮಗೆ ಆಶೀರ್ವಾದಕಂದು ನೆನೆಸ್ತೇನೆ. ಹೌದು ಪ್ರಿಯರೇ, ಆತನು ನಮ್ಮ ಎಲ್ಲ ಪಾಪಗಳಿಗೋಸ್ಕರ ಸೇವಕನಾಗಿ ಆತನ ಲೋಕಕ್ಕೆ ಬಂದನು. ಹೌದು, ನಾವು ಆತನ ಮೇಲೆ ನಾವು ದೃಷ್ಟಿ ಇಡುವುದಾದರೆ, ಯಾಕಂದರೆ ಈಗ ನನ್ನ ಸೇವಕ ಹೇಳಿದರು, ಆತನೇ ಬಿದ್ದಂತಹ ಒಂದೊಂದು ಏಟುಗಳು ನಮ್ಮ ಪಾಪದ ನಿಮಿತ್ತವಾಗಿತ್ತು ಪ್ರಿಯರೇ. ನಾವು ಆತನನ್ನು ಅಂಗೀಕಾರ ಮಾಡಿಕೊಳ್ಳೋದಾದರೆ ನಮ್ಮನ್ನು ಆತನು ಆ ಸೈತಾನ ದಾಸತ್ವದಿಂದ ಬಿಡಿಸಿ ದೇವರಾಜ್ಯದಲ್ಲಿ ಸೇರಿಸುವ ಆತನಾಗಿದ್ದಾನೆ. ಇಲ್ಲಿವರೆಗೆ ಬಂದು ಒಂದು ಉತ್ತಮ ರೀತಿಯಲ್ಲಿ ಆ ಕರ್ತನ ನಾಮದ ಬಗ್ಗೆ ನಮಗೆ ತಿಳಿಸಿಕೊಟ್ಟಂಥ ಪಾಸ್ಟರ್ VG ಅಬ್ರಹಾಮಿನ ವಂದನೆ ತಿಳಿಸ್ತೇನೆ. Thank you ಪಾಸ್ಟ್ರೇ.
Praise Lord.
ಅದೇ ರೀತಿಯಲ್ಲಿ ಕಾರ್ಯಕ್ರಮ ನಿಮಗೆ ಕೂಡ ವಂದನೆಗಳು. ಪ್ರಿಯ ವೀಕ್ಷಕರು, ಈ ಒಂದು ಕಾರ್ಯಕ್ರಮದ ಬಗ್ಗೆ ನೀವು ಇತರರಿಗೆ ಕೂಡ ನೀವು ತಿಳಿಯಪಡಿಸಿ ನಾನು ಕೇಳಿಕೊಳ್ತೇನೆ. ಇದೊಂದು ಅನೇಕ ಜನರಿಗೆ ಒಂದು ಆಶೀರ್ವಾದ ಕಾರ್ಯಕ್ರಮವಾಗಿ ಮಾರ್ಪಾಡಲಿ ಎಂಬುದಾಗಿ ನಮ್ಮ ಆಸೆಯಾಗಿದೆ. ಹೌದು ಪ್ರಿಯರೇ, ಮುಂದಿನ ಸಂಚಿಕೆಯಲ್ಲಿ ತಿರುಗೊಂದು ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare TV. ವಂದನೆಗಳು.